Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನೀವೆಲ್ಲರೂ ನೋಡಿದ್ದೀರಾ, ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ, ಅಲ್ಲಿ ಹೇಗೆ ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡಿ ಹಾಕಿದ್ದೀನಿ. ಇನ್ನೂ ಯಾರ್ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಓಕೆ ಗೈಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾವು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ನನ್ನ ವ್ಲಾಗ್ನ ಫಸ್ಟ್ ವ್ಯೂ ಮಾಡ್ಬೋದು. ಓಕೆ, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿರುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ವರೆಗೆ ಏನೇನೆಲ್ಲ ವ್ಲಾಗ್ ಮಾಡ್ತೀವಿ ಅದನ್ನ ಹಾಕ್ತಾ ಹೋಗ್ತೀನಿ. ಹಾಗೆ ಇವತ್ತು ಶ್ರೇಯಾಂಶಿಗೆ ಅಂಗನವಾಡಿಗೆ ಹೋಗೋಕ್ಕಿದೆ, ಯಾಕೆ ಅಂತೇಳ್ಬಿಟ್ಟು ಅದು ಅಪ್ಡೇಟ್ ಕೊಡ್ತೀನಿ. ಈಗ ಸದ್ಯಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ.
ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಓಟ್ ರೊಟ್ಟಿ ಹಾಗೆ ಚಿಕನ್ ಸಾಂಬಾರು. ನಮ್ಮ ಅತ್ತೆ ಮನೇಲೇ ನಾವು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ಬಿಟ್ಟು ಮನೆ ಕಡೆಗೆ ಬಂದಿದ್ದು. ಮತ್ತು ನಾನು ಅಲ್ಲಿರ್ಬೇಕಾದ್ರೆ ನನಗೆ ಮೆಸೇಜ್ ಬಂದಿತ್ತು, ಶ್ರೇಯಾಂಶಿಗೆ ಅಂಗನವಾಡಿಯಲ್ಲಿ ಎ Vitamin -A ಸಿರಪ್ನ ಕೊಡ್ತಿದ್ದಾರೆ, ಹಾಗೆ ಡಾಕ್ಟರ್ಸ್ ಬರ್ತಾರೆ ಟೆಸ್ಟಿಗೆ ಅಂತ. ಹಾಗಾಗಿ ಮನೆಗೆ ಬಂದಿದ್ದೆ, ರೆಡಿ ಆಗಿಬಿಟ್ಟು ಶ್ರೇಯಾಂಶ್ನ ಕರ್ಕೊಂಡು ಅಂಗನವಾಡಿಗೆ ಹೋಗಿ ಅವನು ವೆಯ್ಟು, ಹೈಟು ಹಾಗೆ ಅವನ ಹೆಲ್ತ್ ಹೇಗಿದೆ ಅಂತೆಲ್ಲ ಚೆಕ್ ಮಾಡಿಸಿ ವಿಟಮಿನ್ ಎನ ಕುಡಿಸ್ಕೊಂಡು ಕರ್ಕೊಂಬಂದೆ ಮನೆಗೆ. ಮನೆಗೆ ಬಂದ ತಕ್ಷಣ ಫ್ರಿಜ್ನ ಕ್ಲೀನ್ ಮಾಡೋಣ ಅಂತ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೆ. ಅಮ್ಮ ಹಾಗೆ ಮಧ್ಯಾಹ್ನಕ್ಕೆ ಲಂಚ್ಗೆಲ್ಲ ಪ್ರಿಪೇರ್ ಮಾಡ್ತಾಯಿದ್ರು.
ಗೈಸ್, ಆಲ್ಮೋಸ್ಟ್ ಕಿಚನ್ ಕ್ಲೀನ್ ಆಗೋಕ್ಕಾಗಿದೆ. ಅಂದರೆ ಫ್ರಿಜ್ ಫ್ರಿಜ್ ಕ್ಲೀನ್ ಮಾಡ್ಬೇಕಾದ್ರೆ ಒಳಗಿರೋದೆಲ್ಲ ತೆಗ್ದು ಇವಾಗ ಈ ಥರ ಅರೇಂಜ್ ಮಾಡಿದ್ದೀನಿ. ಫ್ರಿಜ್ ಫ್ರಿಜ್ ಕ್ಲೀನ್ ಆಗಿದೆ. ಇನ್ನು ಮೇಲ್ ಟಾಪೆಲ್ಲ ನೀಟಾಗಿ ಒರೆಸಿದ್ರೆ ಆಲ್ಮೋಸ್ಟ್ ಕ್ಲೀನ್ ಆಗುತ್ತೆ. ಆಮೇಲೆ ಇಲ್ಲೆಲ್ಲ ಸೆಲ್ಫೆಲ್ಲ ಕ್ಲೀನ್ ಮಾಡಿದ್ರೆ ಕಿಚನ್ ಕ್ಲೀನ್ ಆಗುತ್ತೆ. ಹೇಗೆ ಕ್ಲೀನ್ ಮಾಡ್ತೀನಿ ಅಂತೇಳ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಗೈಸ್, ಫೈನಲಿ ಇವಾಗ ಕಿಚನ್ ಎಲ್ಲ ನೀಟ್ ಮಾಡಿ ಒರೆಸಿದ್ದೀನಿ. ಫ್ರಿಜ್ ಅಷ್ಟೇ, ಇಲ್ಲಿ ನೀವು ನೋಡ್ತಿರ್ಬೋದು, ನೀಟಾಗಿ ಅರೇಂಜ್ ಮಾಡಿದ್ದೀನಿ. ನೋಡಿ, ನೀವಾ ಈ ಥರ ಅರೇಂಜ್ ಮಾಡಿದ್ದೀನಿ.
ನಾನು ನಾನು
ಇವಾಗ ನೆಕ್ಸ್ಟು ನಮ್ಮ ಶ್ರೇಯಾಂಶಿಗೆ ಇದು ಏನು ಹೇಳ್ತಾರೆ, ಫ್ಯಾಷನ್ ಫ್ರೂಟ್ ಇದು ಬೇಕಂತೆ. ಹಾಗಾಗಿ ಇದು ಕಟ್ ಮಾಡಿಬಿಟ್ಟು ಅವನಿಗೆ ಸ್ವಲ್ಪ ಶುಗರ್ ಹಾಕಿ ಮಿಕ್ಸ್ ಮಾಡಿಕೊಡ್ತೀನಿ. ಆ್ಯಕ್ಚುಲಿ ತುಂಬಾ ಒಳ್ಳೆಯದು ಹೆಲ್ತಿಗೆ. ನಾನು ಯಾವಾಗಲೂ ನನ್ನ ವ್ಲಾಗಲ್ಲಿ ಹೇಳ್ತಿರ್ತೀನಿ, ಫ್ಯಾಷನ್ ಫ್ರೂಟ್ ತುಂಬಾ ಹೆಲ್ತಿಗೆ ಒಳ್ಳೆಯದು, ಮಕ್ಳಿಗೆ ಕೂಡ ತುಂಬ ಒಳ್ಳೆಯದು. ಬಟ್ ಸಕ್ಕರೆ ಹಾಕ್ತೀವಲ್ಲ, ಅದೊಂದು ಸ್ವಲ್ಪ ಅವ್ರಿಗೆ ಹೊಟ್ಟೆ ಹುಳ ಎಲ್ಲ ಆಗುತ್ತೆ. ಬಟ್ ಅದು ಹಾಕಿಲ್ಲ ಅಂದರೆ ಅವ್ನು ತಿನ್ನೋದಿಲ್ಲ, ಉಳಿಯಲ್ಲ ಅಲ್ವಾ ಶ್ರೇಯಾಂಶ್? ಇದಿಷ್ಟನಾ ನಿಮಗೆ? ಏನಿದು?
Passion fruit.
Good. ಹಾಂ, ತಾಯೇ ಹಿಂಗನೆ, ತಾಯೇ ತಾಯಿಯನ್ನು ಹಿಂಗನೆ ಹಾಕೋದು. ಓಕೆ, ಇವಾಗ ಶ್ರೇಯಾಂಶ್ ಬರೀತಾ ಇದ್ದಾನೆ. ಹಾಂ, ಎಕ್ಸ್ ಶ್ರೇಯಾಂಶ್ ಬರೀತಾ ಇದ್ದಾನೆ. ರಾತ್ರಿ ಒಂದೊಂದು ಸತಿ ಮಿಸ್ ಆಗಿಬಿಡುತ್ತೆ, ಹಾಗಾಗಿ ಇವಾಗಲೇ ಬರ್ಸೋಣ ಅಂತ ಕೂರಿಸಿದ್ದೀನಿ. ಸ್ಲ್ಯಾಂಟಿಂಗ್ ಲೈನ್, ವೆಲ್ಲೆ ಸ್ಲ್ಯಾಂಟಿಂಗ್ ಲೈನ್, ಇವರೇ ಚೆറിಯ ಸ್ಲ್ಯಾಂಟಿಂಗ್ ಲೈನ್, ಸ್ಮಾಲ್ ಸ್ಲ್ಯಾಂಟಿಂಗ್ ಲೈನ್. ಹಾಂ, ವೆರಿ ಗುಡ್. ഇപ്പോൾ ಝಿ ಮೇಲೆ ಸ್ಲೀಪಿಂಗ್ ಲೈನ್,
ತಾಯಿ ಸ್ಲೀಪಿಂಗ್ ಲೈನ್
ಇಪ್ಪ ಜಾಯಿನ್ ಹಾಕಿ. Very good, very good. Okay okay. Shreyansh ಮಾವಿನ ಹಣ್ಣು ತಿನ್ಕೊಂಡು ಇವಾಗ ಲೆಟರ್ಸ್ ಬರ್ಕೊಂಡು ಕೂತಿದ್ದಾನೆ. ಹ್ಞೂ ಎಡ್ತು ಮೂಡಿ ಬೇಕಿ ಈವ್ನಿಂಗ್ ಪಡ್ಕ್ಯಾ. ಹ್ಞೂ ಸ್ಲೀಪಿಂಗ್. ಹ್ಞೂ ಅಮ್ಮ ತೋಟ ಎಲ್ಲ ಕ್ಲೀನ್ ಮಾಡ್ತಿದ್ರು. ಅಲ್ಲೊಂದು ಅಣಬೆ ಬಿಟ್ಟಿತ್ತು, ತಕೊಂಬಂದಿದ್ದಾರೆ, ಅರ್ಧ ಕಟ್ಟಾಗಿ ಹೋಗಿದೆ ನೋಡಿ. ನಮ್ಮ ತೋಟದಲ್ಲಿ ಬಿಟ್ಟಿರೋ ಅಣಬೆ. ಇವಾಗ ಲಂಚ್ ಮಾಡೋಣ ಅಂತ ಕೂತಿದ್ದೀನಿ. ಲಂಚಿಗೆ ಬಂದು ಅಮ್ಮ ಒಣಗಿದ ಮೀನು ಸಾರು, ರೈಸ್ ಮಾಡಿದ್ದಾರೆ. ಬಿಸಿ ಬಿಸಿ ಇದೆ ನೋಡಿ, ಹೊಗೆ ಬರ್ತಾ ಉಂಟು. ಈಗ ಊಟಕ್ಕೆ ಕೂತಿದ್ದೀನಿ. ಊಟ ಮುಗಿಸಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್, ನಿದ್ದೆ ಮಾಡಬೇಕು ನಾನು, ಶ್ರೇಯಾಂಶು, ಅಮ್ಮ ಎಲ್ಲ. ಓಕೆ, ಇವಾಗ ನಾವು ಶ್ರೇಯಾಂಶಿಂದು ಫ್ರೆಂಡ್ ಮನೆಗೆ ಹೋಗ್ತಿದ್ದೀವಿ. ಫ್ರೆಂಡ್ ಹೆಸರೇನು ಶ್ರೇಯಾಂಶ್?
ಗರ್ವಿಕ.
ಗಾರ್ವಿಕನ್ ಯಾರನ್ನ ನೋಡೋಕೆ ಹೋಗ್ತಿದ್ದೀವಿ ನಾವು?
ನಾವು ಗರ್ವಿಕದು ಪಾಪ ತಂಗ್ ತಮ್ಮ ಪಾಪು ನೋಡ್ತೇವೆ, ನೋಡ್ಕೊಂಡ್ ಬರ್ತೀವಿ.
ಪಾಪು, ತಂಗಿ, ತಂಗಿ ಪಾಪು, ತಮ್ಮ, ತಮ್ಮ ಪಾಪು ನೋಡ್ಕೊಂಡ್ ಬರ್ತೀವಿ. ಹ್ಞೂ ಹ್ಞೂ ಗೈ ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ.
ಆಯ್ತು ಬಾಯ್.
ಶ್ರೇಯಾಂಶ್ ಒಂದು ಛತ್ರಿ, ನಾನೊಂದು ಛತ್ರಿ, ಅಮ್ಮ ಒಂದು ಛತ್ರಿಯಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಎಷ್ಟು ಗ್ರೀನರಿ ಆಗಿದೆ ನಮ್ಮ ಮೇಕೇರಿ.
ಅಮ್ಮ ಅಮ್ಮ
ಓ ನಡ್ಕಮ್ಮ. ಹಾಂ ಓಕೆ, ಇವಾಗ ಹೋಗ್ತಾ ಇದ್ದೀವಿ ಶ್ರೇಯಾಂಶಿನ ಫ್ರೆಂಡಿನ ಮನೆ, ಗಾರ್ವಿಕ್ ಅವ್ರ ಮನೆಗೆ. ಪಾಪು ಏನು ಮಾಡ್ತಿದ್ದಾರೆ ಗೊ ನೋಡೋಣ. ಹಸು ಇಲ್ಲೇ ಇದೆ ಈ ಮನೆಯಲ್ಲಿ, ತೋರಿಸ್ತೀನಿ ಬನ್ನಿ. ಚಂದಲ್ಲ ಹಳ್ಳಿಯಲ್ಲಿ ಮನೆಯೆಲ್ಲ ಈ ಥರ ಇದ್ದರೆ, ಆದರೆ ಮಳೆಗಾಲದಲ್ಲಿ ಸ್ವಲ್ಪ ಹೆದರಿಕೆ ಆಗುತ್ತೆ ಜಾರು ಬಿದ್ದುಬಿಟ್ರೆ ಅಂತ. ಹಸು ಕಾಣ್ತಾ ಇದೆಯಾ ನೋಡಿ, ಹಸು. ಅಮ್ಮ ಇದನ್ನು ಕೊಡ. ಇದು ಗಾರ್ವಿಕ ಶ್ರೇಯಾಂಶ್ ಫ್ರೆಂಡ್, ಹ್ಯಾಪಿಯಾಗಿರೋದು. ಹಾಂ ಬಾಯ್ ಕಲಿಕಿಸಲು. ಏಯ್ ಹಾಂ
ಭಾರಿ ಖುಷಿ ಅವನು ಬಂದಿದ್ದೀಗ. ಸೈಕಲ್ ಬಂದಿದ್ದು.
ಗರ್ವಿಕ
ನಿಮ್ಮ ಪಾಪು ಅಲ್ಲಿ ನಮ್ಮ ಒಟ್ಟಿಗೆ ಬಂದಿದ್ದು.
ಕೂತಿದ್ದಾರೆ ಗೊತ್ತದೆ ಮಗ.
അവിടെ നേരെ
ಅವಳು ಯಾರ ಹತ್ರ ಬರೋದಿಲ್ಲಲ್ಲ ಅವಳು
ಹ್ಞೂ ಡ್ರಾಪ್
ಅಮ್ಮ ನಾನು ಅಮ್ಮ
ಡ್ರಾಪ್ ಪೌಡರ್.
ಅಂದ್ರೆ ನನ್ನ ಅಭ್ಯಾಸ ಇಲ್ಲಲ್ಲ.
കളിച്ചപ്പോ അമ്മ അവിടെ നിൽക്കണം, ഞാൻ കളിച്ചിട്ട് വരാം.
ಅಲ್ಲಿ ಹೋಗಿ.
ಮಾಡಿದ್ರು ಹಂಗೆ ಹೋಗಿ ಹತ್ತಿ ಹತ್ತಿ.
ಇವಾಗ ಫ್ರೆಶ್ ಅಪ್ ಆಗಿ ದೇವ್ರಿಗೆ ದೀಪ ಹಚ್ಚಿದ್ದೀನಿ. ಹಾಗೆ ಪ್ರಮೋದ್ ಅವ್ರ ಆಫೀಸಿಂದ ಬಂದರು. ತುಂಬ ವರ್ಷಗಳೇ ಆಗಿತ್ತು ನೇರಳೆಹಣ್ಣು ತಿಂದು, ಹಾಗಾಗಿ ನೇರಳೆಹಣ್ಣು ತಗೊಂಡು ಬರೋಕ್ಕೆ ಹೇಳಿದ್ದೆ, ತಗೊಂಡು ಬಂದಿದ್ದಾರೆ ಪ್ರಮೋದ್ ಅವರು. ಇದು ನೋಡೋಕ್ಕೆ ಕಾಲು ಕೆ ಜಿ ಎಷ್ಟಿದೆ ಗೈಸ್, ಅರ್ಧ ಕೆ ಜಿ ಅಂತೆ, ಹಂಡ್ರೆಡ್ ರುಪೀಸ್ ತೊಗೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿದೆ ಅಂತ ಅಂದ್ಕೊತೀನಿ. ಇಲ್ಲಿ ನೋಡಿ, ಸ್ವಲ್ಪ ಇದೆಲ್ಲ ಈ ಥರ ಆಗಿದೆ. ನಮ್ಮ ಶ್ರೇಯಾಂಶು ಯುವಕ ಜೊತೆ ಆಟ ಆಡೋಕ್ಕೆ ಹೋಗಿದ್ದ. ಪ್ರಮೋದ್ ಅವ್ರು ಬಂದರು ಬಾ ಅಂತಷ್ಟು ಇಲ್ಲಿ ನೋಡಿ ಓಡ್ ಬರ್ತಿದ್ದಾನೆ, ಇಲ್ಲಾಂದರೆ ಬರ್ತಾನೆ ಇದ್ದಿಲ್ಲ. ಆರು ಬಂದಿಟ್ಟಿನಿ ನೋಕಿ, ಆರು ಬಂದಿಟ್ಟಿಂಡು ಶೂ ಸೈಡ್ ರೀ.
എവിടെ പോയത്?
ಅಚ್ಚ ಎಂದೋ ಸರ್ಪ್ರೈಸ್ ಕೊಂಡು ಬಂದಿಟ್ಟಿಂಡು ಶ್ರೇಯಾಂಶಿಗೆ.
അച്ഛാ എന്ത് സെപ്പറേറ്റ് അച്ഛട്ട് വന്നച്ചാ
ഒന്നും കൊണ്ടുവന്നിട്ടില്ല പൊന്നാ.
വലിയച്ചാ.
നമ്മൾ വരി ഫസ്റ്റ്.
പോയിട്ട് നോക്കി എന്ത് സർപ്രൈസ് ഉണ്ട് എന്ന്. കിച്ചണിൽ എന്ത് സർപ്രൈസ് ഉണ്ട് പോയിട്ട് നോക്കി. അയ്യോ, എന്താ ഇത്? എന്ത് ഫ്രൂട്ട് അത്?
മാംഗോ.
ಮ್ಯಾಂಗೋಲ. എന്ത് ഫ്രൂട്ട് കാണിക്കി എടുത്തിട്ട്. എന്ത് ഫ്രൂട്ട് അത്? ಬರೀ ತಿನ್ನ ವಾಶಕ್ಕಿಟ್ಲ ಸರಿ, ವಾಶಕ್ಕಿತ್ತರ. എന്ത് ഫ്രൂട്ട് അറിയോ അത്? ವಾಶಕ್ಕಿತ್ತರ അങ്ങനെ ತಿನ್ನೋದು. ಏನ ಇದು ಜಾಮೂನ್. എന്ത് ಫ್ರೂಟ್?
ಜಾಮೂನ್.
ನೇರಳೆ ಹಣ್ಣು. ಎಂದು ನೇರಳೆ ಹಣ್ಣು ಬರೀ, ನೇರಳೆ ಹಣ್ಣು ಬರೀ ತಿನ್ನಿಟ್ಟು ಬರೀ ಹೆಂಗನೆಂಡೆ ತಿನ್ನೆ.
ಜಾಮೂನ್. ನೇರಳೆ.
എങ്ങനെയുണ്ട്? എങ്ങനെയുണ്ട്?
ನಲ್ಲಿಲ್ಲ.
ಅಯ್ಯಯ್ಯ, നല്ല ഉണ്ട് മാ, നല്ല ಇಲ್ಲ ಅಂತೆ.
പിന്നെ വന്നിട്ട്
ಅಮ್ಮ ಇವಾಗ ಪಯಂಪುರಿ ಮಾಡಿದರು, ಅದನ್ನ ತಿನ್ಕೊಂಡು ಕೂತಿದ್ದೀವಿ ಎಲ್ಲರೂ.
ഇതാക്കി അവിടുത്തെ ആൾക്കാര് ഇതെല്ലാം പറയണെല്ലാം ഇതാക്കണ്ട.
ಪಯಂಪುರಿ ತಿಂದಾಗಿ ಸ್ವಲ್ಪ ಹೊತ್ತಿಗೆ ಅಚ್ಚ ಬಂದರು. ಹಾಗೆ ಅಚ್ಚ ಬರ್ತಾ ಸ್ನ್ಯಾಕ್ಸ್ ಎಲ್ಲ ತಗೊಂಡು ಬಂದಿದ್ರು, ಅದನ್ನೂ ತಿನ್ಕೊಂಡು ಇನ್ನೇನು ಊಟಕ್ಕೆ ಟೈಮ್ ಆಯಿತು, ಎಲ್ಲರೂ ಊಟ ಮಾಡೋಣ ಅಂತೇಳ್ಬಿಟ್ಟು ಒಟ್ಟಿಗೆ ಕೂತ್ಕೊಂಡಿದ್ದೀವಿ ಊಟ ಮಾಡೋಕ್ಕೆ. ಇವತ್ತಿನ ಡೇ ಒಂಥರ ಚೆನ್ನಾಗಿತ್ತು. ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ.